ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ ಹಾಗೂ ತಾಲೂಕು ಪಂಚಾಯತ್ ಮಂಡ್ಯ, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ ಬೆಂಗಳೂರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಹ ಇಲಾಖೆಗಳ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಂಡ್ಯ ನಗರದಲ್ಲಿರುವ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ದೀಪ ಬೆಳಗೋದರ ಮೂಲಕ ಉದ್ಘಾಟಿಸಿದರು. ಎಸ್ಪಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮಾತನಾಡಿ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ದಾರಿ ಕಂಡುಕೊಂಡು ಸಾಧನೆ ಮಾಡ್ತಾ ಇರುವ ಮಹಿಳೆಯರು ಇಂದು ಸ್ಫೂರ್ತಿಯ ಸಂಕೇತವಾಗಿದ್ದಾರೆ ಎಂದರು. ಮಹಿಳೆಯರು ಒಂದಾಗಿ ಸಾಮಾಜಿಕ ಪಿಡುಗುಗಳಾದ ವರದಕ್ಷಿಣೆ, ಬಾಲ್ಯ ವಿವಾಹ ಮತ್ತು ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಹೋರಾಡಬೇಕು. ಮಹಿಳೆಯರಿಗೆ ಮಹಿಳೆಯರು ಒತ್ತಾಸೆಯಾಗಿ ನಿಲ್ಲಬೇಕು. ಆಗಿದ್ದಾಗ ಮಾತ್ರ ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತಡೆಗಟ್ಟಲು ಸಾಧ್ಯ ಅಂತ ಮಹಿಳೆಯರಿಗೆ ಕಿವಿಮಾತು ಹೇಳಿದರು.
ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾ ಇದ್ದೇವೆ. ಸುಮ್ಮನೆ ಏನೋ ಹಬ್ಬದ ಥರ ಸುಮ್ಮನೆ ಒಂದು ಒಳ್ಳೆಯ ಊಟ ಮತ್ತೆ ಎಲ್ಲರೂ ಜೊತೆಯಲ್ಲಿರೋಣ ಅಂತ ಮಾಡ್ತಾ ಇಲ್ಲ. ಅದಕ್ಕೆ ಕೆಲವು ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಈ ಮಹಿಳಾ ದಿನಾಚರಣೆಯನ್ನ ಮಾಡ್ತಾ ಇದ್ದೇವೆ. ಸುಮಾರು 1908 ಮಾರ್ಚ್ 8ರಂದು ಪ್ರಾರಂಭವಾದಂತಹ ಈ ಒಂದು ಐಡಿಯಾ ಅಥವಾ ಕಾನ್ಸೆಪ್ಟ್ ಅಂತ ಏನ್ ಹೇಳ್ತೀವಿ, ಅದು ಈಗ ಎಲ್ಲ ದೇಶಗಳಲ್ಲಿ ವ್ಯಾಪಿಸ್ಕೊಂಡಿದೆ. ಹಾಗೂ ಇದರ ಅವಶ್ಯಕತೆಯನ್ನ ಕೂಡ ನಾವು ನಮ್ಮಲ್ಲಿ ಮನನವನ್ನು ಕೂಡ ಮಾಡ್ಕೊಳ್ತಾ ಇದ್ದೇವೆ. ಹೇಗೆ ನಾವು ಸ್ವಾತಂತ್ರ್ಯ ದಿನದ ದಿನ ಸ್ವಾತಂತ್ರ್ಯ ವೀರರನ್ನ ನೆನೆಸ್ಕೊಳ್ತೀವೋ ಹಾಗೆ ನಮ್ಮ ಈ ಒಂದು ಮಹಿಳೆಯರ ಉದ್ಧಾರಕ್ಕಾಗಿ ಹೋರಾಡಿದಂತಹ ಅನೇಕ ನಮ್ಮ ಮುಖಂಡರನ್ನ ನಾವಿವತ್ತು ನೆನೆಸ್ಕೋಬೇಕು. ವೇದಗಳ ಕಾಲದಿಂದಲೂ ಮಹಿಳೆಯರ ಒಂದು ಸಮುದಾಯವನ್ನ ಹೆಚ್ಚು ಮುಂದೆ ತರಬೇಕು ಅಂತ ಹೋರಾಡಿದವರಿದ್ದಾರೆ. ನಮ್ಮ ವೇದಗಳ ಕಾಲದಲ್ಲಂತೂ ಮಹಿಳೆಯರಿಗೆ ತುಂಬಾ ಒಂದು ಗೌರವ ಹಾಗೂ ಅವರಿಗೆ ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ನಮಗೆ ಗೊತ್ತು. ಅವ್ರಿಗೂ ಕೂಡ ಸಂಪೂರ್ಣವಾದ ಸಮಾನ ಶಿಕ್ಷಣವನ್ನ ಕೊಡ್ತಾ ಇದ್ರು. ಗಾರ್ಗಿ, ಮೈತ್ರೇಯಿ ಇವರೆಲ್ಲರೂ ಕೂಡ ನಾವು ಸಾಕಷ್ಟು ಕೇಳಿದ್ದೀವಿ. ಅನಸೂಯ, ಲೋಪಾಮುದ್ರ ಇವರೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣವನ್ನ ಪಡ್ಕೊಂಡಿದ್ದಂಥವ್ರು. ಶಿಕ್ಷಣವನ್ನ ಪಡ್ಕೊಂಡು ಬಂದ್ಮೇಲೆ ಅವರು ಮದುವೆ ಆಗಿ ಗೃಹಿಣಿಯರಾಗ್ಬೋದಾಗಿತ್ತು, ಅಥವಾ ಮದುವೆ ಆಗದೇನೆ ಅವರು ಬ್ರಹ್ಮವಾದಿನಿಯರಾಗಿ ಈ ಒಂದು ವಿದ್ಯೆಯನ್ನೇ ಅವರು ಎಲ್ರಿಗೆ ಪ್ರಚಾರ ಮಾಡ್ಬೋದಾಗಿತ್ತು. ಆ ರೀತಿಯ ಒಂದು ಸ್ವಾತಂತ್ರ್ಯ ಕೂಡ ಅವಾಗ ಇತ್ತು ನಮ್ಮಲ್ಲಿ. ಸೊ ಅಷ್ಟೊಂದು ಒಂದು ಮುಂದುವರಿದ ಕಾಲವಾಗಿತ್ತು ಮಹಿಳೆಯರಿಗೆ ಆ ಕಾಲದಲ್ಲಿ ಅಂತ. ಆದ್ರೆ ಅನೇಕ ರೀತಿಯಲ್ಲಿ ಆಕ್ರಮಣಗಳಾಗಿ.
ಭಾರತದ ಮೇಲೆ ಭಾರತದ ಸ್ತ್ರೀಯರು ಹಿಂದೆ ಸರಿಬೇಕಾಯ್ತು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷ ಕೆ ನಾಗೇಶ್ ಮಾತನಾಡಿ, ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇರೋದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಮಹಿಳೆಯರು ಇಂದು ನಾವು ಯಾರಿಗೂ ಕಮ್ಮಿ ಇಲ್ಲ ಎನ್ನುವ ಹಾಗೆ ಎಲ್ಲ ಕ್ಷೇತ್ರದಲ್ಲೂ ಸರಿಸಮಾನರಾಗಿ ಪುರುಷರನ್ನ ಮೀರಿಸುವಂತೆ ಹೆಸರು ಮಾಡ್ತಾ ಇರುವುದೇ ದೇಶವೇ ಮೆಚ್ಚುವಂತದ್ದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನ್ಯೂಯಾರ್ಕ್ನಲ್ಲಿ, ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಸಮಾನತೆಗೋಸ್ಕರ ನಾವು ಎಲ್ಲರಲ್ಲೂ ಸರಿಸಮಾನರಾಗಿದ್ದೀವಿ, ನಮಗೆ ಎಲ್ಲ ಹಕ್ಕುಗಳಿಂದ ಪುರುಷರಲ್ಲಿದ್ದಂಥ ಎಲ್ಲ ಹಕ್ಕುಗಳನ್ನು ನಮಗೂ ಕೊಡಬೇಕು, ಮತದಾನದ ಹಕ್ಕು ಕೊಡಬೇಕು, ಸಮಾನತೆ ಹಕ್ಕು ಕೊಡಬೇಕು, ಬದುಕುವ ಹಕ್ಕನ್ನು ಕೊಡಬೇಕು ಅಂತ ಮೊಟ್ಟ ಮೊದಲಿಗೆ 1909ರಲ್ಲಿ ನ್ಯೂಯಾರ್ಕ್ ನಗರದಲ್ಲಿ ಒಂದು ದೊಡ್ಡ ಬೃಹತ್ ದೊಡ್ಡ ಪ್ರತಿಭಟನೆ ನಡೀತದೆ, ಹೆಣ್ಮಕ್ಳ ಪ್ರತಿಭಟನೆ. ಅವತ್ತಿಂದ ಸುಮಾರು 40 ವರ್ಷಗಳ ಕಾಲ ಪ್ರತಿಭಟನೆಯನ್ನ ಮಾಡಿ ಹಕ್ಕು ಬಾಧ್ಯತೆಯನ್ನು ಮಾಡಿ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುತ್ತೆ. ಚರ್ಚೆಯಾಗಿ ನಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ವಿದೇಶದಲ್ಲೇ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ, ನಮ್ಮ ದೇಶದಲ್ಲಿ ಏನಲ್ಲ. ಅವರ ಹಕ್ಕು ಬಾಧ್ಯತೆಗೋಸ್ಕರ, ಸಮಾನತೆಗೋಸ್ಕರ, ಸಮಾಜದಲ್ಲಿ ನಾವು ಯಾರು ಕಡಿಮೆ ಇಲ್ಲ, ನಾವು ದುಡಿತೀವಿ, ದುಡ್ಡು ತೋರಿಸ್ತೀವಿ ಅಂತಕ್ಕಂಥ ಒಂದು ಸ್ಲೋಗನ್ ಇಟ್ಕೊಂಡು ಇಡೀ ಪ್ರಪಂಚಾದ್ಯಂತ ಮಹಿಳೆಯರು ಸ್ಟ್ರೈಕ್ ಅನ್ನು ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇವತ್ತು ಇಡೀ ಪ್ರಪಂಚದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ರುದ್ರಪ್ಪ, ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಂಎಸ್ ವೀಣಾ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಕುಮಾರಸ್ವಾಮಿ ಹಾಗೂ ಅಂಬಿಕಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.